ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಕರೆಂಟ್ ಮಾರ್ಕೆಟ್ ಸನ್ನಿವೇಶದಲ್ಲಿ ಇನ್ವೆಸ್ಟರ್ಸ್ ಎಸ್ಪೆಷಲಿ ಬಿಗಿನರ್ಸ್ ಫಾಲೋ ಮಾಡಬೇಕಾಗಿರುವಂತಹ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಗಳ ಬಗ್ಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾವೀಗ ಚಾಲೆಂಜಿಂಗ್ ಫೇಸಲ್ಲಿ ಇದ್ದೀವಿ, ಹಾಗಾಗಿ ನಾವು ಕೆಲವೊಂದು ಪಾಯಿಂಟ್ಸ್ ಅನ್ನ ಗಂಭೀರವಾಗಿ ತಗೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಕೆಲವು ವಿಷಯಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಈಗ ನೀವು ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀರಾ ಅಂದ್ರೆ ಯಾವ್ದಾದ್ರು ಸ್ಟಾಕ್ ಅನ್ನ ಬೈ ಮಾಡಬೇಕು ಅಂತಿದ್ದೀರಾ, ಯಾಕಂದ್ರೆ ಈಗಾಗಲೇ ಒಳ್ಳೆ ಕರೆಕ್ಷನ್ ಆಗಿದೆ ನಮ್ಮ ಮಾರ್ಕೆಟ್ ಅಲ್ಲಿ. ಈಗ ಬೈ ಮಾಡಬೇಕು ಅಥವಾ ಈಗ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ರೆ, ಅಥವಾ ನೆಕ್ಸ್ಟ್ ಫಿಫ್ಟೀನ್ ಟ್ವೆಂಟಿ ಡೇಸ್ ಅಲ್ಲಿ ಒನ್ ಮಂತ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಿದ್ರೆ, ನಾನಿಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ನಿಮ್ಮ ಮುಂದೆ ತರ್ತೀನಿ, ಅವುಗಳನ್ನ ತಿಳ್ಕೊಳ್ಳಿ. ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ನೀವು ಇನ್ವೆಸ್ಟ್ ಮಾಡಬೇಕು ಅಂತಿದ್ರೆ ಮೊದಲಿಗೆ ಕೆಲವು ವಿಚಾರಗಳನ್ನ ನೀವು ತಲೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಇನ್ವೆಸ್ಟ್ ಮಾಡಬೇಕು ಅಂದಾಗ ನಮ್ಮ ತಲೆಗಳಲ್ಲಿ ಬರುವಂತ ವಿಚಾರಗಳೇ ಬೇರೆ ಆಗಿರುತ್ತೆ. ಬಟ್ ಈಗಿನ ಸಂದರ್ಭದಲ್ಲಿ ಕರೆಂಟ್ ಮಾರ್ಕೆಟ್ ಸನ್ನಿವೇಶದಲ್ಲಿ ಕೆಲವು ಇಂಪಾರ್ಟೆಂಟ್ ವಿಚಾರಗಳು ತಿಳಿದಿರಬೇಕು. ಅದೇನು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವಿದ್ದೀವಿ. ಈ ಎರಡ್ ಸಾವಿರದ ಇಪ್ಪತ್ತೈದು one of the challenging year ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್ಗೆ. ಯಾಕೆ ಇದು ಚಾಲೆಂಜಿಂಗ್ ಇಯರ್ ಅಂತಂದ್ರೆ ಹಲವಾರು ಕಾರಣಗಳಿದ್ದಾವೆ. ಟ್ರಂಪ್ ಪಾಲಿಸೀಸ್ ನಮ್ಮ ಮಾರ್ಕೆಟ್ನ ಕೆಳಗಡೆ ಎಳೀತಿದೆ. ನಂತರ ಎಕನಾಮಿಕ್ ಸ್ಲೋ ಡೌನ್ ಕೂಡ ನಮ್ಮ ಮಾರ್ಕೆಟ್ನ ಕೆಳಗಡೆ ತಗೊಂಡು ಹೋಗ್ತಾ ಇದೆ. ಜೊತೆಗೆ ಈಗಾಗಲೇ ಸಾಕಷ್ಟು ಒಳ್ಳೆಯ ರ್ಯಾಲಿಯನ್ನ ಕೊಟ್ಟು ಸ್ಟಾಕ್ಗಳು ಹೈಯೆಸ್ಟ್ ವ್ಯಾಲ್ಯೂಯೇಷನ್ ಅಲ್ಲಿ ಇದ್ವು. ಇವೆಲ್ಲವೂ ಕೂಡ ಮಾರ್ಕೆಟ್ ಅಲ್ಲಿ ಪ್ರೆಷರ್ ಬಿಲ್ಡ್ ಮಾಡಿದಾವೆ. ಅದ್ರ ಜೊತೆ ಎಫ್ ಐ ಎಸ್ ಕಂಟಿನ್ಯೂಸ್ ಆಗಿ ಡೈವೆಸ್ಟ್ ಮಾಡ್ತಿದ್ದಾರೆ, ತೆಗಿತಿದ್ದಾರೆ ಮಾರ್ಕೆಟ್ ಇಂದ. ಸೊ ಇಂತಹ ಸನ್ನಿವೇಶದಲ್ಲಿ ಆಸ್ ಎ ಇನ್ವೆಸ್ಟರ್ಸ್ ತುಂಬಾನೇ ಕಾಶಿಯಸ್ ಆಗಿರ್ಬೇಕಾಗುತ್ತೆ. ಹಾಗೆ ಇನ್ವೆಸ್ಟ್ ಮಾಡೋ ಮುಂಚೆ ತುಂಬಾನೇ ಯೋಚನೆ ಮಾಡಿ, ಯೋಜನೆ ಮಾಡಿ ಡಿಸಿಷನ್ ತಗೊಳ್ಬೇಕಾಗತ್ತೆ. ನಾವು ಯೋಚನೆ ಯೋಜನೆ ಮಾಡ್ದೇನೆ ಡಿಸಿಷನ್ ತಗೊಂಡ್ರೆ ಎಲ್ಲೋ ಒಂದ್ ಕಡೆ ತಗ್ಲಾಕೊಳ್ಬೇಕಾಗತ್ತೆ, ತುಂಬಾ ದಿನ ಅಲ್ಲೇ ಸ್ಟಕ್ ಆಗಿರ್ಬೇಕಾಗತ್ತೆ. ಸೊ ಇದನ್ನ ತಪ್ಪಿಸ್ಬೇಕು ಅಂತಂದ್ರೆ ನಾವು ಕೆಲವು ಪಾಯಿಂಟ್ಸ್ ಅನ್ನ ಮರೆಯದೆ ಫಾಲೋ ಮಾಡ್ಬೇಕಾಗತ್ತೆ. ಆ ಕೆಲವು ಪಾಯಿಂಟ್ಸ್ ಗಳಲ್ಲಿ ಮೊದಲನೇದು ಸೇವಿಂಗ್ your capital. ನಿಮ್ಮ ಕ್ಯಾಪಿಟಲ್ ಅನ್ನ ಸೇವ್ ಮಾಡ್ಕೊಳ್ಳೋದು ಅಂದ್ರೆ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಕೊಳ್ಳೋದು ಅಂತಲ್ಲ. ನೀವು ಇನ್ವೆಸ್ಟ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿ ಇನ್ವೆಸ್ಟ್ ಮಾಡಬೇಕು, ತುಂಬಾ ಸ್ಟಡೀಸ್ ಮಾಡಿ ಇನ್ವೆಸ್ಟ್ ಮಾಡಬೇಕು. ಯಾಕೆಂತಂದ್ರೆ ಎಸ್ಪೆಷಲಿ ಈ ರೀತಿಯ ಚಾಲೆಂಜಿಂಗ್ ಸನ್ನಿವೇಶದಲ್ಲಿ ನಮ್ಮ ಕ್ಯಾಪಿಟಲ್ ನ ಕಾಪಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ರ್ಯಾಂಡಮ್ ಆಗಿ ಯಾವ್ದೋ ಒಂದು ಸ್ಟಾಕ್ ಫಿಫ್ಟಿ ಟೂ ವೀಕ್ ಇಂದ forty percent, fifty percent, sixty percent down ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡೋದಲ್ಲ. ಆ ಕಂಪನಿಯಲ್ಲಿ ಪೊಟೆನ್ಷಿಯಲ್ ಇದೆಯಾ, ಜೊತೆಗೆ ಟ್ರಂಪ್ ಪಾಲಿಸೀಸ್ ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ಬೋದು, ಎಕನಾಮಿಕ್ ಸ್ಲೋ ಡೌನ್ ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ಬೋದು, ಈ ಎಲ್ಲ ವಿಚಾರಗಳನ್ನ ನಾವು ಸ್ಟಡಿ ಮಾಡಬೇಕು ಫಸ್ಟ್. ಅಲ್ಲೆಲ್ಲಾನು ಕೂಡ ಇಂಪ್ಯಾಕ್ಟ್ ಕಡಿಮೆ ಆಗುತ್ತೆ, ಗ್ರೋತ್ ಡೀಸೆಂಟ್ ಗ್ರೋತ್ ಇರ್ಬೋದು, ಓವರ್ ಗ್ರೋತ್ ಅನ್ನೋದಕ್ಕಿಂತ ಡೀಸೆಂಟ್ ಗ್ರೋತ್ ಇರ್ಬೋದು ಅಂತ ಏನಾದ್ರು ನಿಮ್ಗೆ ಅನ್ಸ್ತಾ ಅಂತ ಸಂದರ್ಭದಲ್ಲಿ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಗ್ರೇಟ್ ಅಲ್ದಿದ್ರು ಸ್ವಲ್ಪನಾದ್ರೂ ರಿಟರ್ನ್ಸ್ ಸಿಗುತ್ತೆ, ಅಟ್ಲೀಸ್ಟ್ ಜಾಸ್ತಿ ನೆಗೆಟಿವ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಇದು ನಾವು ಮಾಡ್ಬೇಕಾಗಿರೋದು.
ಯಾಕಂದ್ರೆ ಕ್ಯಾಪಿಟಲ್ ಉಳಿಸ್ಕೊಂಡ್ವಿ ಅಂತಂದ್ರೆ ನಾವು ಇನ್ನೊಂದ್ ಕಡೆ ಇನ್ವೆಸ್ಟ್ ಮಾಡ್ಬೋದು, ಇನ್ನೊಂದ್ ಕಡೆ ಲಾಭವನ್ನ ಗಳಿಸಬಹುದು. ಇಲ್ಲ ಎಲ್ಲೋ ಸುಮ್ಮನೆ ರ್ಯಾಂಡಮ್ ಆಗಿ ಇನ್ವೆಸ್ಟ್ ಮಾಡಿ ನೆಗೆಟಿವ್ ಆಯ್ತು ಅಂತಂದ್ರೆ ಬೇರೆ ಕಡೆ ಸಂಪಾದನೆ ಮಾಡೋಕ್ಕೂ ಆಗೋದಿಲ್ಲ, ಕ್ಯಾಪಿಟಲ್ ಇರೋದಿಲ್ಲ. ಹಾಗಾಗಿ ಕ್ಯಾಪಿಟಲ್ ಸೇವ್ ಮಾಡೋ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ರಾಕೇಶ್ ಜುಂಜುನ್ವಾಲಾ ಅವರು ಒಂದು ಮಾತು ಹೇಳ್ತಾರೆ, ನೀವು ಇಲ್ಲಿ ನೋಡ್ಬೋದು. I am not afraid of making mistakes, but my mistakes were those that I could afford. That's very important. ಅಂದ್ರೆ ನಾನು ಮಿಸ್ಟೇಕ್ ಮಾಡೋದಕ್ಕೆ ಭಯ ಪಡೋದಿಲ್ಲ, ಬಟ್ ಆ ಮಿಸ್ಟೇಕ್ ನನಗೆ ತಡ್ಕೊಳ್ಳೋವಂಥವಾಗಿರ್ಬೇಕು, ನನ್ನ ಶಕ್ತಿ ಮೀರಿ ಮಾಡುವಂತವಾಗಿರ್ಬಾರ್ದು. ಫಾರ್ ಎಕ್ಸಾಂಪಲ್, ನಾನು ಒಂದು ಲಕ್ಷ ಕಳ್ಕೊಳಕ್ ರೆಡಿ ಇದ್ದೀನಿ ಅಥವಾ ಕಳ್ಕೊಂಡ್ರು ಕೂಡ ಸಮಸ್ಯೆ ಇಲ್ಲ ಅಂತಂದ್ರೆ ಓಕೆ. ಅದನ್ನ ಬಿಟ್ಟು ಐದು ಲಕ್ಷ ಕಳ್ಕೊಂಡ್ರೆ, ಒಂದ್ ಲಕ್ಷ ನನ್ನ ಕೆಪಾಸಿಟಿ, ಐದು ಲಕ್ಷ ಕಳ್ಕೊಂಡ್ರೆ ಏನಾಗುತ್ತೆ? ನನ್ನ ಕ್ಯಾಪಿಟಲ್ ವೈಪ್ ಔಟ್ ಆಗುತ್ತೆ. ಮತ್ತಿನ್ನೊಂದು ಮಿಸ್ಟೇಕ್ ಮಾಡೋಕ್ಕೂ ಆಗೋದಿಲ್ಲ ಅಥವಾ stock market ಅಲ್ಲಿ ಚೆನ್ನಾಗಿ ಅರ್ನ್ ಮಾಡೋಕ್ಕೂ ಆಗೋದಿಲ್ಲ. ಸೊ ಅದನ್ನೇ ಚೆನ್ನಾಗಿ ಹೇಳ್ತಾರೆ, ನೋಡ್ಬೋದು. Mistakes will happen, but you must ensure that you keep them within limits you can afford. ನಾವು ಎಷ್ಟು ಅಫೋರ್ಡ್ ಮಾಡ್ತೀವೋ, ನಮಗೆ ಎಷ್ಟು ಶಕ್ತಿ ಇದೆ ಅದ್ರ ಒಳಗಡೆ ಇರಬೇಕು ನಮ್ಮ ಮಿಸ್ಟೇಕು. ಹಾಗಾಗಿ ಅದಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ನಮಗೆ ಹೊಡೆತ ಬೀಳುತ್ತೆ, ದೊಡ್ಡ ಹೊಡೆತ ಬೀಳುತ್ತೆ. ಸೊ ಆ ಕಾರಣಕ್ಕಾಗಿ ನಾವು ನಮ್ಮ ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅಂದ್ರೆ ಇನ್ವೆಸ್ಟ್ ಮಾಡುವಾಗ ಕೇರ್ಫುಲ್ ಆಗಿ ಅಸೆಸ್ ಮಾಡಿ, ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ, ಲಾಭ ಬರುವಂತ ಚಾನ್ಸಸ್ ಜಾಸ್ತಿ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಕರೆಂಟ್ ಸನ್ನಿವೇಶದಲ್ಲಿ. ಏನು ನೆಕ್ಸ್ಟ್ ಎಕ್ಸ್ಪೆಕ್ಟೇಷನ್ಸ್. ಈ ಎರಡ್ ಸಾವಿರದ ಇಪ್ಪತ್ತೈದು ಏನಿದೆ, ನಾವು ಆವಾಗಲೇ ಹೇಳ್ದಾಗೆ ಚಾಲೆಂಜಿಂಗ್ ಇಯರ್. ಇಲ್ಲಿ ನಾವು ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಡಿಸಪಾಯಿಂಟ್ಮೆಂಟ್ ಗ್ಯಾರಂಟಿ. ಅಂದ್ರೆ ಏನು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ, ಇಪ್ಪತ್ತೊಂದರಲ್ಲಿ, ಇಪ್ಪತ್ತೆರಡರಲ್ಲಿ ಅಥವಾ ಇಪ್ಪತ್ನಾಲ್ಕರಲ್ಲಿ ಅಪ್ ಟು ಸೆಪ್ಟೆಂಬರ್ ವರೆಗೂ ರಿಟರ್ನ್ ಸಿಕ್ತು, ಆ ರೀತಿಯ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಖಂಡಿತ ನಮಗೆ ಡಿಸಪಾಯಿಂಟ್ಮೆಂಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಟ್ ಲೀಸ್ಟ್ ನಮಗೆ ಡೀಸೆಂಟ್ ರಿಟರ್ನ್ ಸಿಕ್ಕರೆ ಸಾಕು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇರಬೇಕು. ಲೋ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿ. ಟೆನ್ ಪರ್ಸೆಂಟ್ ಸಿಗ್ತಾ ಓಕೆ, ಫಿಫ್ಟೀನ್ ಸಿಗ್ತಾ ಅದಿನ್ನೂ ಓಕೆ, ಟ್ವೆಂಟಿ ಸಿಗ್ತಾ ಡಬಲ್ ಧಮಾಕ. ಅದನ್ನ ಬಿಟ್ಟು hundred, two hundred, three hundred percent ನಾನು ಡಬಲ್ ಮಾಡಬೇಕು, ಟ್ರಿಪಲ್ ಮಾಡಬೇಕು, ಕ್ವಾಡ್ರಪಲ್ ಮಾಡಬೇಕು ಅಂತ ಏನಾದ್ರೂ ನೀವು ಟಾರ್ಗೆಟ್ ಇಟ್ಕೊಂಡ್ರಿ ಅಂದ್ರೆ ಅದು ಅಸಾಧ್ಯ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲೋ ಒಂದ್ ಕಡೆ ಆಗ್ಬೋದು, ಆಗಲ್ಲ ಅಂತ ಏನಲ್ಲ. ಬಟ್ ಅದನ್ನ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ ಮಾಡೋದಕ್ಕೆ ನಮ್ ಕೈಲಾಗ್ಬೇಕಲ್ಲ. ಯಾಕಂದ್ರೆ ಮಾರ್ಕೆಟ್ ಅಂದ್ಮೇಲೆ ಒಂದಲ್ಲ ಒಂದು ಕಡೆ ಅಪರ್ಚುನಿಟಿ ಇದ್ದೇ ಇರುತ್ತೆ. ಬಟ್ ಅದನ್ನ ಐಡೆಂಟಿಫೈ ಮಾಡೋದಿದೆಯಲ್ಲ, ಇದು ಚಾಲೆಂಜಿಂಗ್ ಆಗಿರುತ್ತೆ. ಜೊತೆಗೆ ಎಲ್ರಿಗೂ ಕೂಡ ಆ ಐಡೆಂಟಿಫಿಕೇಶನ್ ಕಷ್ಟ. ಹಾಗಾಗಿ ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಇಟ್ಕೊಳ್ಳಿ, ಓವರ್ ಎಕ್ಸ್ಪೆಕ್ಟೇಷನ್ ಬೇಡ. ಓವರ್ ಎಕ್ಸ್ಪೆಕ್ಟೇಷನ್ ಇತ್ತು ಅಂತಂದಾಗ ಏನಾಗುತ್ತೆ? ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ನೀವು ಡಬಲ್ ಟ್ರಿಪಲ್ ಮಾಡೋ ಬದಲಿಗೆ ಟ್ವೆಂಟಿ ಪರ್ಸೆಂಟ್ ರಿಟರ್ನ್ ಸಿಗ್ತಾ ಖುಷಿಯಾಗಿರ್ಬೇಕು. ಯಾಕಂದ್ರೆ twenty percent C A G R ಅಲ್ಲಿ ನೀವು ರಿಟರ್ನ್ಸ್ ಅನ್ನ ಗಳಿಸಿದ್ರಿ ಅಂದ್ರೆ ಹ್ಯೂಜ್ ರಿಟರ್ನ್ಸ್ ಅದು. ಆ ಕಡೆ ನಾವು ಹೆಚ್ಚು ಗಮನ ಕೊಡಬೇಕು. ಅಟ್ಲೀಸ್ಟ್ ನಮ್ಗೆ ಏನ್ ಟಾರ್ಗೆಟ್ ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಟೆನ್ ಪರ್ಸೆಂಟ್ ಸಿಗ್ಲಿ, but sixty seventy percent minus ಆಗದೆ ಇದ್ರೆ ಆಯ್ತು, ಅಥವಾ thirty percent forty percent minus ಆಗದೆ ಇದ್ರೆ ಆಯ್ತು. ಸೊ ಆ ರೀತಿಯ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ನಾವು ತಗೊಳ್ಬೇಕಾಗುತ್ತೆ. ಈಗಾಗಲೇ ಸಾಕಷ್ಟು ಮೈನಸ್ ಆಗಿದೆ, ನನ್ನ ಪೋರ್ಟ್ಫೋಲಿಯೋ ಕೂಡ ಆಗಿದೆ, ನಿಮ್ದು ಆಗಿದೆ, ಎಲ್ರಿಗೂ ಗೊತ್ತಿರುವಂತದ್ದೇ.
ಬಟ್ ಫ್ಯೂಚರ್ ಇನ್ವೆಸ್ಟ್ಮೆಂಟ್ ಬಗ್ಗೆ ನಾನು ಹೇಳ್ತಾ ಇರೋದು. ಇಲ್ಲಿಂದ ಈಗ ನಾವು ಬೈ ಮಾಡಬೇಕು ಅಂತಂದ್ರೆ ಏನು ಪಾಯಿಂಟ್ಸ್ ಅನ್ನ ಮನ್ಸಲ್ಲಿ ಇಟ್ಕೊಂಡು ಬೈ ಮಾಡಬೇಕು ಅನ್ನೋದ್ರ ಬಗ್ಗೆ. ಸೊ ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಇರಲಿ, ಯಾಕಂದ್ರೆ ಅಪಾರ್ಚುನಿಟಿ ಬಂದೇ ಬರುತ್ತೆ, ಇವತ್ತಲ್ಲ ನಾಳೆ, ಬರಲ್ಲ ಅಂತಿಲ್ಲ. ಯಾಕಂದ್ರೆ ಮಾರ್ಕೆಟ್ ಯಾವತ್ತು ಅಪಾರ್ಚುನಿಟಿಗಳ ಆಗರ, ನಾವು ಅದನ್ನ ಹುಡುಕ್ಬೇಕು ಅಷ್ಟೇ. ಓವರ್ ಎಕ್ಸ್ಪೆಕ್ಟೇಷನ್ಸ್ ಬೇಡ, ಡೀಸೆಂಟ್ ರಿಟರ್ನ್ಸ್ ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮುಂದುವರಿಯಿರಿ. ನಂತರ ನೆಕ್ಸ್ಟ್ ಪಾಯಿಂಟ್ಗೆ ಬರೋದಾದ್ರೆ ಗೋ ಸ್ಲೋ. ನಾನು ಇದನ್ನ ಈಗಾಗಲೇ ಹಲವು ಸಲ ಹೇಳಿದ್ದೀನಿ, ಆತುರದ ನಿರ್ಧಾರ ಬೇಡ, ನಿಧಾನವಾಗಿ ಹೋಗಿ. ಮೊಲದ ವೇಗ ಬೇಡ, ಆಮೆಯ ವೇಗ ಸಾಕು ನಮ್ಗೀಗ. ಅಂದ್ರೆ ನಿಮ್ಮ ಹತ್ರ ಒಂದು ಲಕ್ಷ ಇದೆ ಅಂತಂದ್ರೆ ಅದನ್ನ ಒಂದೇ ಸಲ ಇನ್ವೆಸ್ಟ್ ಮಾಡೋ ಬದಲಿಗೆ ಟ್ರಾಂಚೆಸ್ ಅಲ್ಲಿ ಮಾಡ್ಕೊಳ್ಳಿ. ಫೋರ್ ಪಾರ್ಟ್ಸ್ ಅಥವಾ ಫೈವ್ ಪಾರ್ಟ್ಸ್. ನೀವು ಫೋರ್ ಪಾರ್ಟ್ ಮಾಡ್ಕೊಂಡ್ರಿ ಅಂದ್ರೆ ಒಂದು ಲಕ್ಷವನ್ನ twenty five twenty five twenty five ನಾಲ್ಕು ಪಾರ್ಟ್ ಆಗುತ್ತೆ. So first twenty five invest ಮಾಡೋದು, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮಾರ್ಕೆಟ್ ಕಂಡೀಷನ್ ನೋಡ್ಕೊಂಡು ಇನ್ನೊಂದು ಟ್ವೆಂಟಿ ಫೈವ್ ಈ ರೀತಿ ಇನ್ವೆಸ್ಟ್ ಮಾಡಬೇಕು. ಅಥವಾ ನಿಮಗೆ ಯಾವುದೋ ಒಂದು ಸ್ಟಾಕ್ ಇಷ್ಟ ಆಯ್ತು, ಆ ಕಂಪನಿಯನ್ನು ನೀವು ಸ್ಟಡಿ ಮಾಡಿದಿರಿ, ಅಲ್ಲಿ ಗ್ರೋತ್ಗೆ ಅವಕಾಶ ಇದೆ, ಜೊತೆಗೆ ಟ್ರಂಪ್ ಪಾಲಿಸೀಸ್ ಕೂಡ ಅಷ್ಟೇನು ಇಂಪ್ಯಾಕ್ಟ್ ಮಾಡೋದಿಲ್ಲ ಅಂತ ಅನ್ಸುತ್ತೆ ಅಂದ್ಕೊಳ್ಳಿ ನಿಮ್ಗೆ. ಆಗ ನಿಮ್ಗೆ ಏನಿದೆ, ಫಾರ್ ಎಕ್ಸಾಂಪಲ್ ಅಲ್ಲಿ ಒಂದು ಒಂದ್ ಸಾವಿರ ಕ್ವಾಂಟಿಟಿ ತಗೊಳ್ಳೋ ಅಂತ ಕೆಪಾಸಿಟಿ ನಿಮ್ಗಿದೆ. ಸೊ ಒಂದ್ ಸಾವಿರ ಕ್ವಾಂಟಿಟಿ ತಗೊಳ್ಳೋ ಬದಲಿಗೆ ಇನ್ನೂರು ಕ್ವಾಂಟಿಟಿ ತಗೊಳ್ಳಿ ಫಸ್ಟ್. ಆನಂತರ ಇನ್ ಸ್ವಲ್ಪ ದಿನ ನೋಡ್ಕೊಂಡು ಕಂಡೀಷನ್ಸ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ನೋಡ್ಕೊಂಡು ಇನ್ನೊಂದು ಇನ್ನೂರು ಕ್ವಾಂಟಿಟಿ ತಗೊಳ್ಳಿ. ಸೊ ಈ ರೀತಿ ಸ್ಲೋ ಆಗಿ ಹೋಗೋದನ್ನ ರೂಢಿ ಮಾಡ್ಕೊಳ್ಳಿ ಈ ವರ್ಷದಲ್ಲಿ. ಆ ತರ ಬೇಡ, ಯಾಕೆಂತಂದ್ರೆ ಟ್ರಂಪ್ ಅವರ ಒಂದು ಹೇಳಿಕೆ ಮಾರ್ಕೆಟ್ ಅನ್ನ ಎತ್ಲೋ ತಗೊಂಡೋಗುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಾವು ಇರೋ ಬರೋದನ್ನೆಲ್ಲ ಒಂದ್ಸಲ ಬೈ ಮಾಡಿ ಕುತ್ಕೊಂಡಾಗ ಇನ್ ಕೇಸ್ ಆ ಸ್ಟಾಕ್ ಕೆಳಗಡೆ ಬಂದ್ರೆ ಅವರೇಜಿಂಗ್ ಮಾಡೋದಕ್ಕೆ ದುಡ್ಡಿರೋದಿಲ್ಲ. ಹಾಗಾಗಿ ಸ್ಲೋ ಆಗಿ ಹೋಗಿ, ಆಮೆಯ ವೇಗ ಸಾಕು ನಮ್ಗೆ ಈ ವರ್ಷದಲ್ಲಿ. ಹಾಗೆ ಇನ್ ಕೇಸ್ ನಿಮ್ಮ ಹತ್ರ ಇರೋದೆಲ್ಲ ಮೂರು ನಾಲ್ಕು ಟ್ರಾಂಚೆಸ್ ಅಲ್ಲೇ ಮಾಡಿ ಇನ್ವೆಸ್ಟ್ ಮಾಡಿದ್ರಿ, ಆ ನಂತರ ಕೂಡ ಮಾರ್ಕೆಟ್ ಕೆಳಗಡೆ ಹೋದ್ರೆ ಅದು ಏನು ಮಾಡೋಕ್ಕಾಗೋದಿಲ್ಲ. ಇದು ಮಾರ್ಕೆಟ್, ಮಾರ್ಕೆಟ್ ಅಲ್ಲಿ ಎಲ್ಲವೂ ಕೂಡ ಪಾಸಿಬಲ್ ಇರುತ್ತೆ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿದಾಗ ಅದು ಸಮಸ್ಯೆ ಆಗೋದಿಲ್ಲ, ವೆಯ್ಟ್ ಮಾಡಬೇಕಾಗುತ್ತೆ. So go slow, long term vision ಇಟ್ಕೊಳ್ಳಿ. Next five years, ten years ಈ ರೀತಿ ವಿಷನ್ ಇಟ್ಕೊಂಡೆ ಮುಂದುವರಿಬೇಕಾಗತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ, ಸಾಧ್ಯವಾದಷ್ಟು ಈಗ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳ ಕಡೆ ಹೆಚ್ಚಿನ ಆದ್ಯತೆ ನೀಡಿ. ನಾನೀಗಾಗಲೇ ಇದನ್ನು ಕೂಡ ಹಲವು ಸಲ ರಿಪೀಟ್ ಮಾಡಿದ್ದೀನಿ. ಯಾಕೆಂತಂದ್ರೆ small cap, mid cap, micro cap ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಅಲ್ಲಿ. ಬಟ್ ಅವಕ್ಕೆ ಕಂಪೇರ್ ಮಾಡಿದ್ರೆ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಅಲ್ಲಿ ಅಂತ ಗ್ರೇಟ್ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬಹುಶಃ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಈ ವರ್ಷದಲ್ಲಿ. ಅಟ್ಲೀಸ್ಟ್ ನಮಗೆ hundred two hundred percent returns ಬಂದಿಲ್ಲ ಅಂದ್ರೆ ಟ್ವೆಂಟಿ ತರ್ಟಿ ಪರ್ಸೆಂಟ್ ಆದ್ರೂ ಸಿಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೊಂಡು ಅನಲಿಸ್ಟ್ ಕೂಡ ಹಲವು ರಿಪೋರ್ಟ್ ಗಳನ್ನ ಪಬ್ಲಿಷ್ ಮಾಡ್ತಿದ್ದಾರೆ. So small cap, mid cap ಅಲ್ಲಿ ಹೋಗಬಾರ್ದು ಅಂತ ಏನಿಲ್ಲ, ನಿಮ್ಗೆ ಹೈಲಿ ಕಾನ್ಫಿಡೆನ್ಸ್ ಇರಬೇಕಾಗತ್ತೆ ಅಂತ ಸ್ಟಾಕ್ಗಳಲ್ಲಿ. ಅಂತ ಕಡೆ ಏನಾದ್ರೂ ನೀವು ಸ್ಟಡಿ ಮಾಡಿ ಇಟ್ಕೊಂಡಿದ್ದೀರಿ ಅಂತಂದ್ರೆ ಹೋಗ್ಬೋದು.
ಬಟ್ ಸಾಧ್ಯವಾದಷ್ಟು ಲಾರ್ಜ್ ಕ್ಯಾಪ್ಗೆ ಹೆಚ್ಚಿನ ಆದ್ಯತೆಯನ್ನ ನೀಡಿ. ಅಂದ್ರೆ sixty percent large cap, twenty percent mid cap, twenty percent small cap ಅಥವಾ ten percent small cap, thirty percent mid cap, ಈ ರೀತಿ ಬೇಕಿದ್ರು ನಿಮ್ಮ ಕ್ಯಾಪಿಟಲ್ ಅನ್ನ ಡಿವೈಡ್ ಮಾಡಿಕೊಂಡು ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸೊ ಸಾಧ್ಯವಾದಷ್ಟು ಲಾರ್ಜ್ ಕ್ಯಾಪ್ ಕಡೆ ಹೋಗೋದು ಬೆಟರ್ ಆಗಬಹುದು ಈ ವರ್ಷದಲ್ಲಿ. ಸೊ ಇವಿಷ್ಟು ಪಾಯಿಂಟ್ಸ್ ಅನ್ನ ನೆನಪಲ್ಲಿ ಇಟ್ಕೊಳ್ಳಿ, ಅದರ ಮೇಲೆ ಸ್ಟಡಿ ಮಾಡಿ ನಂತರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ನಾವು ಒಂದೊಂದ್ ಇನ್ನೊಂದ್ಸಲ ರೀಕಾಲ್ ಮಾಡೋಣ. Twenty twenty five challenging year. ಹಾಗಾಗಿ ಇಲ್ಲಿ ನಾವು ಮಾಡ್ಬೇಕಾಗಿರೋದು ನಮ್ಮ ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಬೇಕು, ನಂತರ ಎಕ್ಸ್ಪೆಕ್ಟೇಷನ್ ಅನ್ನ ಕಡಿಮೆ ಇಟ್ಕೊಳ್ಬೇಕು, ಹಾಗೆ ಸ್ಲೋ ಆಗಿ ಹೋಗ್ಬೇಕು, ನಂತರ ಜಾಸ್ತಿ ಲಾರ್ಜ್ ಕ್ಯಾಪ್ ಕಡೆ ಕಾನ್ಸಂಟ್ರೇಷನ್ ಮಾಡೋದು ಬೆಟರ್ ಆಗಿರುತ್ತೆ. ಈ ನಾಲ್ಕು ಪಾಯಿಂಟ್ಗಳನ್ನ ಮನ್ಸಲ್ಲಿ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ ಈಗಿನ ಸಂದರ್ಭದಲ್ಲಿ. ಹಾಗೆ ನಾನು ಈಗಾಗಲೇ ಹೇಳಿದ್ದೀನಿ, ಮಾರ್ಕೆಟ್ ಅಲ್ಲಿ ಏನೇ ಶಾರ್ಟ್ ಟರ್ಮ್ ಅಲ್ಲಿ ರ್ಯಾಲಿ ಬಂದರೂ ಕೂಡ ಈ ಮಂತ್ ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೇದು. ಬಹುಶಃ ಏಪ್ರಿಲ್ ಅಷ್ಟರಲ್ಲಿ ನಮಗೆ ಒಂದಷ್ಟು ಕ್ಲಾರಿಟಿ ಸಿಗ್ಬೋದು. ಹಾಗಾಗಿ ಬಹುಶಃ ವೆಯ್ಟ್ ಅಂಡ್ ವಾಚ್ ಅಲ್ಲಿವರೆಗೂ ಬೆಟರ್ ಅಂತ ಈಗಾಗಲೇ ಹೇಳಿದ್ದೀನಿ. ಅದೇ ಸ್ಟ್ಯಾಂಡ್ಗೆ ನಾನು ಈಗಲೂ ಕೂಡ ನಿಂತ್ಕೊಳ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.